ಕರ್ನಾಟಕ ರಾಜ್ಯ ರಸ್ತೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಮಾಗಡಿ ಕ್ಷೇತ್ರದ ಶಾಸಕರಾದ ಎಚ್ ಸಿ ಬಾಲಕೃಷ್ಣರವರ ಅರವತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಶುಕ್ರವಾರ ಕೆಂಗಲ್ ಆಂಜನೇಯ ಸ್ವಾಮಿ ದೇವಾಲಯದ ಬಳಿ ಕೂಟಗಲ್ ಹೋಬಳಿಯ ಮುಖಂಡರು ನೂರ ಒಂದು ತೆಂಗಿನಕಾಯಿ ಒಡೆದು ವಿಶೇಷ ಪೂಜೆ ಸಲ್ಲಿಸಿದರು. ಚನ್ನಪಟ್ಟಣ ತಾಲೂಕಿನ ಶ್ರೀ ಕೆಂಗಲ್ ಆಂಜನೇಯ ಸ್ವಾಮಿ ದೇವಾಲಯದ ಬಳಿ ಅಪಾರ ಸಂಖ್ಯೆಯಲ್ಲಿ ಜಮಾಯಿಸಿದ ಕೂಟಗಲ್ ಹೋಬಳಿಯ ಕಾಂಗ್ರೆಸ್ ಮುಖಂಡರು ಹಾಗೂ ಬಾಲಕೃಷ್ಣರವರ ಅಭಿಮಾನಿಗಳು ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿ ದೇಗುಲ ಮುಂಭಾಗದ ಗರುಡಗಂಬದ ಬಳಿ ನೂರ ಒಂದು ತೆಂಗಿನಕಾಯಿ ಒಡೆದು ನಂತರ ಲಾಡು ವಿತರಿಸಿ ಸಂಭ್ರಮಿಸಿದರು. ಈ ವೇಳೆ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೆ ರಮೇಶ್ ಮಾತನಾಡಿ, ಐದು ಬಾರಿ ಶಾಸಕರಾಗಿರುವ ಬಾಲಕೃಷ್ಣರವರಿಗೆ ರಾಜ್ಯ ಸರ್ಕಾರದ ಸಚಿವ ಸಂಪುಟದಲ್ಲಿ ಸ್ಥಾನ ಸಿಗಲಿ, ಅವರಿಗೆ ದೇವರು ಆರೋಗ್ಯ ಭಾಗ್ಯ ಕರುಣಿಸಲಿ ಎಂದು ಆಶಿಸಿ, ಹಾಗೆಯೇ ಡಿಕೆ ಶಿವಕುಮಾರ್ ರವರು ರಾಜ್ಯದ ಮುಖ್ಯಮಂತ್ರಿ ಆಗಲಿ ಎಂದು ಭಗವಂತನಲ್ಲಿ ಬೇಡಿಕೊಂಡು ಇಂದು ಕೂಟಗಲ್ ಹೋಬಳಿಯ ಬಹುತೇಕ ಮುಖಂಡರು ಕೆಂಗಲ್ ದೇವಾಲಯದ ವಿಶೇಷ ಪೂಜೆ ಸಲ್ಲಿಸಿ ನೂರ ಒಂದು ತೆಂಗಿನಕಾಯಿ, ಈಡುಗಾಯಿ ಒಡೆದು ಹರಕೆ ಮಾಡಿಕೊಂಡಿದ್ದೇವೆ ಎಂದು ತಿಳಿಸಿದರು.
ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ, ಅವರ ಸಚಿವ ಸಂಪುಟರಾಗಿ ಬಾಲಕೃಷ್ಣ ಸಾಹೇಬರಿಗೆ ಮಿನಿಸ್ಟರ್ ಆಗ್ಬೇಕು ಅಂತ ಹೇಳಿ ಬಾಲಕೃಷ್ಣಣ್ಣ ಸಾಹೇಬರಿಗೆ ಅವ್ರ ಹುಟ್ಟಹಬ್ಬದ ದಿವಸ ಶುಭ ಕೋರ್ತಾ ಇದೀವಿ. ಮತ್ತೆ ಡಿಕೆ ಶಿವಕುಮಾರ್ ಅವರು ಎಲ್ಲ ಎಲ್ಲ ಶಾಸ್ತ್ರ ಸೂತ್ರದಲ್ಲೆಲ್ಲ ಕೈಕುವೆ ಅವ್ರಿಗೆ ಜಯದ ಸಾರಿ ಕಾಣ್ತಾ ಇದೆ. ಅವ್ರ ಮುಂದಿನ ಮುಖ್ಯಮಂತ್ರಿ ಆಗೋದು ಸದಾ ಸಿದ್ಧ. ಬಾಲಕೃಷ್ಣಣ್ಣ ಸಾಹೇಬ್ರು ಮಿನಿಸ್ಟರ್ ಆಗ್ಲಿ ಅಂತ ಹೇಳಿ ಮಾಗಡಿಯ ಶಾಸಕರ ಬೆಂಬಲಿಗರು ಇವತ್ತೊಂದ್ ದಿವಸ ಅದ್ದೂರಿಯಾಗಿ ಪೂಜೆ ಮಾಡ್ಸವ್ರೆ. ಆಂಜನೇಯ ವರದ ಆಂಜನೇಯ ವರದ ಸಾಹೇಬ್ರಿಗೆ, ಆ, ಸ್ವಾಮಿಗೆ ಇವತ್ತು ನೂರೊಂದು ಈಡ್ಗಾಯಿ ಹೊಡೆದವ್ರೆ. ಇವತ್ತೊಂದ್ ದಿವಸ ಮುಖ್ಯಮಂತ್ರಿ ಆಗ್ಲಿ ಅಂತೇಳಿ, ಮಿನಿಸ್ಟರ್ ಆಗ್ಲಿ ಅಂತೇಳಿ ಎಲ್ಲ ಶುಭ ಕೋರಿದ್ದಾರೆ. ಅವ್ರಿಗೆ ಮುಂದಿನ ಆಂಜನೇಯ ಸ್ವಾಮಿ ಜೈವ ಜೈವ ಜಯದ.
ಹತ್ತನೇ ವರ್ಷದ ಹುಟ್ಟುಹಬ್ಬವನ್ನು ನಾವು ಕೂಟ್ಕಲ್ ಹೋಬಳಿಯ ಮುಖಂಡರುಗಳು ರಮೇಶ್ ಅಣ್ಣವರ ಆದಿಯಾಗಿ ಗಂಗಾಧರ್ ಗೌಡರು ಮತ್ತು ತಾಲೂಕು ಪಂಚಾಯತಿ ಮಾದೇವಣ್ಣರು, ಜಗಣ್ಣವರು, ನಮ್ಮ ರಾಮಚಂದ್ರಣ್ಣ, ಬಂದಿರತಕ್ಕಂಥ ಎಲ್ಲ ಹಿರಿಯ ಕಿರಿಯ ಮುಖಂಡರುಗಳ ಪರವಾಗಿ ಬಾಲಣ್ಣವರು ಈ ರಾಜ್ಯ ಸರ್ಕಾರದಲ್ಲಿ ಕೆ ಸಚಿವರಾಗಲಿ, ಅದೇ ರೀತಿ ನಮ್ಮ ನೆಚ್ಚಿನ ನಾಯಕರಾದಂಥ ನಮ್ಮೆಲ್ಲರ ಮಾರ್ಗದರ್ಶಕರು ಹಿರಿಯಣ್ಣನಾದಂಥ ಡಿಕೆ ಶಿವಕುಮಾರ್ ಇವರು ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರ ಒಂದು ಕ್ಯಾಬಿನೆಟ್ನಲ್ಲಿ ಬಾಲಣ್ಣ ಸಂಪುಟ ದರ್ಜೆ ದರ್ಜೆಯ ಸಚಿವರಾಗಲಿ ಅಂತಂದ್ಬಿಟ್ಟು ಇವತ್ತು ಎಲ್ಲರೂ ಬಂದು ಕೆಂಗಲ್ ಆಂಜನೇಯ ಸ್ವಾಮಿ ಸನ್ನಿಧಿಗೆ ಅವರ ಹೆಸರಲ್ಲಿ ಒಂದು ಪೂಜೆಯನ್ನು ಸಲ್ಲಿಸಿ ನೂರೊಂದು ತೆಂಗಿನಕಾಯಿನ ಒಡೆದು ಆ ಹರಕೆ ಭಗವಂತ ಅದನ್ನು ಅನುಗ್ರಹ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಲಿ ಅಂತ ನಾವು ಈ ಸಂದರ್ಭದಲ್ಲಿ ಅವ್ರು ಕೇಳ್ಕ ಹುಟ್ಟುಹಬ್ಬ ಹುಟ್ಟುಹಬ್ಬದ ಶುಭಾಶಯವನ್ನು ತಿಳಿಸ್ತಾ ಕೂಟ್ಕಲ್ ಹೋಬಳಿಯವರು ಪರ್ಟಿಕ್ಯುಲರ್ ಆಗಿ ಎಲ್ಲರೂ ಕೂಡ ಇಲ್ಲಿ ಬಂದು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವ್ರು ಸಚಿವರಾಗಲಿ, ಅದೇ ರೀತಿ ಡಿ ಕೆ ಶಿವಕುಮಾರ್ ಸಾಹೇಬರು ಮುಖ್ಯಮಂತ್ರಿ ಆಗಲಿ ಅಂತ ನಾವು ತುಂಬೂರಿಂದ ಹರಸ್ಕೊಂಡು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೀವಿ ಎಲ್ಲ ಮುಖಂಡರು.
ಇವತ್ತು
ಈ ಒಂದು ನೂರೊಂದು ಈರ್ಗಾಯನ್ನು ಕೂಡ ಹೊಡೆದು ಹರಕೆಯನ್ನು ತೀರಿಸ್ತಾ ಇದ್ದೀವಿ.
ಎಲ್ಲ ಮುಖಂಡರುಗಳು ಬಾಲಣ್ಣವರ ಹುಟ್ಟುಹಬ್ಬ ಇರೋದ್ರಿಂದ ಅವರು ಮುಂದೆ ನಮ್ಮ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದಾಗ ಅವರ ಮುಖ್ಯಮಂತ್ರಿ ಅವಧಿನಲ್ಲಿ ಅವರು ಮಂತ್ರಿ ಆಗಲಿ ಅಂತ ಹೇಳಿ ಇವತ್ತು ಕೆಂಗಲ್ ಸ್ವಾ ಆಂಜನೇಯ ಸ್ವಾಮಿಯ ಸ ಸನ್ನಿಧಿಯಲ್ಲಿ ಪೂಜೆ ಮಾಡಿಸಿ ದೇವರು ಆಂಜನೇಯ ಅವರಿಗೆ ಕರುಣಿಸಲಿ ಅಂತ ಹೇಳಿ ಇಬ್ಬರಿಗೂ ಮುಖ್ಯಮಂತ್ರಿ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿ ಮತ್ತು ಬಾಲಣ್ಣವರು ಮಂತ್ರಿ ಆಗಲಿ ಅಂತ ಹೇಳಿ ಇವತ್ತು ದೇವ್ರ ಹತ್ರ ಇಡೀ ಕೂಟಗಲ್ ಹೋಬಳಿಯ ಮುಖಂಡರುಗಳು ಕೇಳಿಕೊಂಡು ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ.
ಅಣ್ಣ ಬರ್ರಿ, ನಾರಾಯಣ ಏ ಬರ್ರಣ್ಣ, ನಂದೀಶ್.
ಬಾಲಣ್ಣರ ಹುಟ್ಟುಹಬ್ಬದ ಶುಭ ತಿಳಿಸ್ತಾ, ಏನಿವತ್ತು ಕೂಟಗಲ್ ಹೋಬಳಿಯ ಪಕ್ಷದ ಮುಖಂಡರುಗಳು ಬಾಲಣ್ಣ ಹುಟ್ಟುಹಬ್ಬಕ್ಕೆ ಶುಭಾಶಯಗಳ ಜೊತೆಗೆ ವೀರಾಂಜನೇಯ ಸ್ವಾಮಿ ಕೆಂಗಲ್ ಬಳಿ ಬಂದು ನೂರೊಂದು ತೆಂಗಿನಕಾಯಿ ಮುಖಾಂತರ ಅವರ ಆರೋಗ್ಯ ಆಯುಸ್ಕೊಡ್ಲಿ, ಅವ್ರ ಸಂಪತ್ತು ಕೊಡಲಿ, ಅಧಿಕಾರ ಕೊಡಲಿ, ಮಂತ್ರಿ ಆಗಲಿ ಅಂತ ಆಶಿಸ್ತಾ ಮಾತು ಮುಗಿಸ್ತೀನಿ.